ಇವತ್ತು ನಾನು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ನಾನು ಫಸ್ಟ್ ಟೈಮ್ ನನ್ನ ತವ್ರ ಮನೆನ ನಿಮಗೆ ತೋರಿಸ್ತಾ ಇರೋದು. ನಾನು ಯಾವತ್ತೂ ಯಾವ ವೀಡಿಯೋದಲ್ಲೂ ಯಾರೂ ಬಂದಿದ್ದಿಲ್ಲ, ನಾನು ಒಬ್ಬಳೇ ವೀಡಿಯೋ ಮಾಡ್ತಾಯಿದ್ದೆ. ಈ ಸರಿ ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಲ್ಲ, ಹಾಗಾಗಿ ನನ್ನ ತಮ್ಮಗಳು, ನಮ್ಮ ಚಿಕ್ಕಮ್ಮ, ಚಿಕ್ಕಪ್ಪ, ನಮ್ಮ ಅಜ್ಜಿ ಎಲ್ಲರೂ ಬಂದಿದ್ದಾರೆ. ಅವರನ್ನೆಲ್ಲ ತೋರಿಸ್ತಾ ಇರ್ತೀನಿ. ನೀವು ನೋಡಿದರೆ, ಕೊನೆವರೆಗೂ ನೋಡಿದರೆ ಇಷ್ಟ ಆದರೂ ಆಗ್ಬೋದು. ಯಾಕಂದರೆ ಈ ವಿಡಿಯೋದಲ್ಲಿ ಸ್ವಲ್ಪ ನಾನು ಸ್ಟೋರಿ ಎಲ್ಲ ಹೇಳ್ಕೊಂಡು ಬಂದಿದ್ದೀನಿ. ಹೀಗೆ ಹೋಗ್ತಾ ಆನ್ the ವೇಯಲ್ಲಿ ದುರ್ಗ, ಬಳ್ಳಾರಿಯಲ್ಲಿ ದುರ್ಗಮ್ಮ ಗುಡಿ ಇತ್ತಲ್ಲ, ಹಂಗೆ ಅದ್ರಲ್ಲಿ ಹೋಗಿ ಪೂಜೆ ಮಾಡ್ಕೊಂಡು ಆಮೇಲೆ ಊರಿಗೆ ಹೋಗೋಣ ಅಂತ. ಹೆಂಗಿದ್ರು ನಾವು ಹೋಗ್ಬೇಕಾದ್ರೆ ಆನ್ the ವೇಯಲ್ಲಿ ಇಲ್ಲಿ ಸ್ಟಾಪ್ ಮಾಡಬೇಕು. ಇಲ್ಲಿ ಸ್ಟಾಪ್ ಕೊಟ್ಟೆ ಬೇರೆ ಊರಿಗೆ ಮತ್ತೆ ಬೇರೆ ಬಸ್ ಹತ್ತಬೇಕು. ಏನಿಲ್ಲ ಅಂತಂದರೂ ನಮ್ಮ ಊರಿಗೆ ಹೋಗ್ಬೇಕಂದ್ರೆ ಏನಿಲ್ಲ ಅಂದರೂ ನಾಲ್ಕು ಬಸ್ ಚೇಂಜ್ ಮಾಡ್ತೀವಿ ನಾವು. ಕೊನೆ ಲಾಸ್ಟ್ ನಮ್ಮ ಊರಿಗೆ ಹೋಗ್ಬೇಕಾದ್ರೆ ಬಸ್ ಇಲ್ಲ ಅಂತ ಅಂದರೆ ಆಟೋ ಹಿಡ್ಕೊಂಡಾದ್ರೂ ಹೋಗಬೇಕು. ಹಳ್ಳಿ ರೂಟ್ ಅಂದರೆ ಇದೇ ಥರನೇ, ನಾವು ಸೀದಾ ಡೈರೆಕ್ಟ್ ಬಸ್ ಇರೋದಿಲ್ಲ, ಸ್ಟಾಪ್ ಮಾಡಿ ಸ್ಟಾಪ್ ಮಾಡಿ ಹೋಗಬೇಕಿತ್ತು. ಹಾಗಾಗಿ ಇಲ್ಲಿ ನಮ್ಮ ಮಕ್ಕಳೆಲ್ಲ ನಾವು ಇದ್ವಿ, ನಾವು ಈ ಊರಾಗೆ ಇಪ್ಪತ್ತು ವರ್ಷ ಇಲ್ಲೇ ಇದ್ದಿರೋದ್ರಿಂದ ನನ್ನ ಮಕ್ಕಳು ನನಗೆ ನಮ್ಮೂರು ಹೆಂಗೆ ಸ್ವಂತನೋ ನನ್ನ ಮಕ್ಕಳಿಗೆ ಇದೇ ಊರೇ ಸ್ವಂತ. ಯಾಕಂದರೆ ಇಲ್ಲಿ ಹುಟ್ಟಿ ಬೆಳೆದಿದ್ದು, ಇಲ್ಲಿ ಅವ್ರ ಎಜುಕೇಷನ್ ಎಲ್ಲ ಕಂಪ್ಲೀಟ್ ಮಾಡಿದ್ದು ಇಲ್ಲೇ. ಹಾಗಾಗಿ ದುರ್ಗಮ್ಮ ಗುಡಿನೂ ಸ್ವಲ್ಪ ಕನೆಕ್ಟ್ ಜಾಸ್ತಿ. ಹಾಗಾಗಿ ಅಲ್ಲಿಗೂ ಹೋಗಿದ್ವಿ ನಾವು, ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಅಲ್ಲಿ ಮುಗಿಸ್ಕೊಂಡು ಬಂದ್ವಿ.
ಆನ್ the way ಹೋಗ್ಬೇಕಾದ್ರೆ ಇಲ್ಲಿ ಗದ್ದೆ ಎಲ್ಲ ತುಂಬ ಚೆಂದ ಕಾಣ್ತಾಯಿತ್ತು. ಇದೇ ಥರ ಫೀಲು ನಮ್ಮೂರಲ್ಲಿಯೂ ಆಗ್ತಾಯಿತ್ತು. ಈ ಗದ್ದೆಗೂ ನನಗೂ ಮತ್ತು ನನ್ನ ತವ್ರ ಮನೆಗೂ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ. ಯಾಕೆಂದರೆ ನಮ್ಮದು ಹೊಲ ಇತ್ತು, ಈ ಥರ ಗದ್ದೆನೇ ಇರ್ತಿತ್ತು, ಈ ಥರ ಸೀನ್ರಿನೇ ನಮ್ಮದು ಇರ್ತಾಯಿತ್ತು. ನಾವು ಎಲ್ಲ ಹೊಲಕ್ಕೆ ಹೋದರೆ ತುಂಬ ಚೆನ್ನಾಗಿ ಖುಷಿ ಅನ್ನಿಸ್ತಾ ಇರೋದು. ಅವಾಗ ನಮ್ಮ ಚಿಕ್ಕಪ್ಪ ಹೊಲ ಮಾಡ್ತಾಯಿದ್ರು ಪಾಪ. ಅವರು ಹೊಲ ಮಾಡ್ಬೇಕಾದ್ರೆ ಈ ಥರ ಗದ್ದೆ ಇಡ್ಬೇಕಾದ್ರೆ ಮತ್ತು ಭತ್ತ ಕೊಯ್ದು ಚೀಲಕ್ಕೆ ತುಂಬಬೇಕಾದ್ರೆ ಎರಡು ಸರಿ ನಮ್ಮದು ಎತ್ತಿನ ಬಂಡಿ ಇತ್ತು, ಆ ಬಂಡಿಯಲ್ಲಿ ನಮ್ಮನ್ನು ಕರ್ಕೊಂಡು ಹೋಗೋರು. ಅವಾಗ ಒಂಥರ ಒಂಥರ ಹಬ್ಬದ ವಾತಾವರಣ. ಭತ್ತ ಇಡ್ಬೇಕಾದ್ರು, ಸಸಿ ಇಡ್ಬೇಕಾದ್ರು ಮತ್ತು ಭತ್ತ ಕೊಯ್ದು ಚೀಲಕ್ಕೆ ತುಂಬಬೇಕಾದ್ರು ಎಲ್ಲ ಪೂಜೆ ಎಲ್ಲ ಮಾಡಿ ಒಂಥರ ಹಬ್ಬದ ವಾತಾವರಣ. ಒಂದೊಂದು ಮರ ನಮಗೆ ಭತ್ತ ಕೊಡ್ತಾಯಿದ್ರು, ಏನಾದ್ರು ತಗೊಳ್ಳಿ ಅಂತ ನಮ್ಮ ಚಿಕ್ಕಪ್ಪ. ಅವಾಗ ಅಷ್ಟು ಅಮೌಂಟ್ ಇರ್ತಿರಲಿಲ್ಲ, ಭತ್ತ ಕೊಡೋರು ಖುಷಿಗೆ. ಅದನ್ನು ನಾವು ಹೊಲಕ್ಕೆ ಅದನ್ನು ಅಂಗಡಿಗೆಲ್ಲ ಹಾಕ್ಬಿಟ್ಟು ಅದನ್ನು ಅದರಿಂದ ಬಂದಂಥ ಅಮೌಂಟಿಂದ ನಾವೇನಾದ್ರು ತಗೊತಿದ್ವಿ. ಈ ಥರ ಭತ್ತ ಕೊಯ್ದಾಗ ಮತ್ತು ಅದು ರಾಗಿ ಕೊಯ್ದಾಗ ಮತ್ತು ಶೇಂಗಾ ಬಿಡಿಸ್ಬೇಕಾದ್ರೆ ಎಲ್ಲ ನಮ್ಮನ್ನು ಹೊಲಕ್ಕೆ ಕರ್ಕೊಂಡು ಹೋಗೋದು. ಹಂಗಾಗಿ ನಮಗೆ ಹೊಲದ್ದು ಅಟ್ಯಾಚ್ಮೆಂಟ್ ಸ್ವಲ್ಪ ಜಾಸ್ತಿನೇ ಐತೆ ನನಗೆ. ಅದೆಲ್ಲ ನೆನಪಾಗ್ತಾ ಹೋಯಿತು ಈಗ. ಈಗ ನಮ್ದು ಈ ಥರ ಹೊಲನೇ ಇಲ್ದಂಗೆ ಆಗಿಬಿಟ್ಟೈತೆ. ಯಾಕಂದರೆ ಇದೇ ಚಿಕ್ಕಪ್ಪ ಚಿಕ್ಕಮ್ಮರೇ ಮಾಡ್ತಾಯಿದ್ದಿದ್ದು. ಈಗ ಚಿಕ್ಕಪ್ಪ ಹೊಲ ಮಾಡ್ಬೇಕಾದ್ರೆ ಎತ್ತಿನ ಬಂಡಿಯಿಂದ ಬಿದ್ದು ಕಾಲು ಮುರ್ಕೊಂಡು ಎರಡು ಸರಿ ಎಲ್ಲ ಆಪ್ರೇಷನ್ ಆಗಿ ಅದು ಪಾಪ ಅಡ್ಡಾಡಲಿಕ್ಕೆ ಬರೋಲ್ಲ, ಅಡ್ಡಾಡಲಿಕ್ಕೆ ಬರೋದಿಲ್ಲ, ಆ ಥರ ಎಲ್ಲ ಆಗೋಗ್ಬಿಟ್ಟೈತೆ. ಹಾಗಾಗಿ ಹೊಲ ಪೂರ್ತಿ ಹಾಳಾಗಿಬಿಟ್ಟಿದೆ. ಚಿ ಮಕ್ಕಳಿದ್ದಾರೆ, ಅವ್ರು ಚಿಕ್ಕವರು ಇನ್ನು ಸ್ವಲ್ಪ, ಅವರು ಟೆಂತು ಪಿ ಯು ಸಿ ಹಾಗೆಲ್ಲ ಓದಿರೋರು. ಅವರು ಸ್ವಲ್ಪ ಬೆಂಗ್ಳೂರು ಗಿಂಗ್ಳೂರಿಗೆ ಹೋಗಿ ಏನಾನ ಜಾಬ್ ಮಾಡ್ತಾಯಿದ್ದಾರೆ, ಕೆಲಸ ಮಾಡ್ತಾಯಿದ್ದಾರೆ ಅಷ್ಟೇ. ಹಾಗಾಗಿ ಹೊಲ ಅನ್ನೋದೀಗ ಮರ್ತೋಗ್ಬಿಟ್ಟಿದೆ.
ಅದೆಲ್ಲ ಹೇಳ್ಕೊಂಡು ಬರೋಷ್ಟೊತ್ತಿಗೆ ತವ್ರ ಮನೆ ಬಂದೇ ಬಿಡ್ತು. ಬಂದಾಗ ಇವತ್ತು ಹಬ್ಬ ಇತ್ತು ಅವ್ರ ಊರಲ್ಲಿ. ಹಬ್ಬ ಇರೋದ್ರಿಂದ ಎಲ್ಲ ಪೂಜೆಗೆಲ್ಲ ರೆಡಿ ಮಾಡಿಟ್ಟಿದ್ರು.
ಮಾರಮ್ಮನ ಹಬ್ಬ ಅಂತಾರಲ್ಲ, ಆರತಿ ಎಲ್ಲ ಮಾಡಿಟ್ಟಿದ್ರು. ನಾನು ಬರ್ತೀನಿ ಅಂತ ವೆಯ್ಟ್ ಮಾಡ್ತಾಯಿದ್ರು ಪಾಪ. ಊರಿನ ಜನ ಎಲ್ಲ ಹೋಗ್ಬಿಟ್ಟು ಅಲ್ಲೇ ಆರತಿ ಮಾಡ್ಕೊಂಡು ಬಂದುಬಿಟ್ಟಾರೆ. ಆದರೆ ನಾನು ಬರ್ತೀನಿ ಅಂತ ಗೊತ್ತಿತ್ತಲ್ಲ, ಅದಕ್ಕೋಸ್ಕರ ನನಗೋಸ್ಕರ ನಾನೇ ಹೋಗಿ ಆರತಿ ಬೆಳಗ್ಕೊಂಡು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ರು ಪಾಪ. ನಾನು ಬಂದು ಮತ್ತೆ ಸ್ನಾನ ಮಾಡಿ ಮತ್ತೆ ರೆಡಿಯಾಗಿ ಹೋಗೋ ಅಷ್ಟೊತ್ತಿಗೆ ತುಂಬ ಲೇಟಾಗಿತ್ತು.
ಅದು ಬೆಳಗ್ಗೆನೇ ಕಟ್ಟಿಟ್ಟಿದ್ರಲ್ಲ ಪಾಪ, ಅದೆಲ್ಲ ಬಾಡಿ ಹೋಗ್ಬಿಟ್ಟಿತ್ತು, ಒಂಥರ ಫ್ರೆಶ್ ಇರಲಿಲ್ಲ. ಅದಕ್ಕೆ ಮತ್ತೆ ನಾನು ಇನ್ನೊಂದು ಸರಿ ನೀಟಾಗೆಲ್ಲ ಹೂವು ಎಲ್ಲ ಹಾಕಿ ಅದನ್ನು ಮತ್ತೆ ಫ್ರೆಶ್ ಆಗಿರೋ ಹಂಗೆ ಮಾಡಿದೆ.
ಇಲ್ಲಿ ನನ್ನ ಸ್ಟೋರಿ ಸ್ವಲ್ಪ ಹೇಳ್ತೀನಿ. ನನ್ನ ಸ್ಟೋರಿ ಏನು ಅಂತಂದರೆ, ನಾವು ಅಕ್ಕ ತಂಗಿಯರು ಮೂವರು. ನನಗೆ ಅಣ್ಣ ತಮ್ಮ ಯಾರೂ ಇಲ್ಲ, ಮತ್ತು ಅಪ್ಪ ಅಮ್ಮನೂ ಇಲ್ಲ. ಅಪ್ಪ ಈಗ ರೀಸೆಂಟಾಗಿ ಒನ್ ಇಯರ್ ಇಲ್ಲ ಟೂ ಇಯರ್ಸ್ ಆಯಿತು ಹೋಗಿ. ಅಮ್ಮ ಅಂತೂ ನಾವು ನೋಡೇ ಇಲ್ಲ, ನೆನಪೇ ಇಲ್ಲ. ನಾನೊಂದು ತ್ರೀ ಇಯರ್ಸ್ ಬೇಬಿ ಇದ್ದಾಗ ಹೋಗಿರೋದು. ಹಂಗಾಗಿ ನನಗೆ ಅಮ್ಮನ ನೆನಪೇ ಇಲ್ಲ. ಆದರೂ ನಮ್ಮನ್ನು ಅಪ್ಪನೇ ಅಮ್ಮನ ಥರನೂ ಎಲ್ಲ ನೋಡ್ಕೊಂಡಿದ್ರು, ಚಿಕ್ಕಮ್ಮ ಇದ್ದರು. ಈಗ ಅಪ್ಪ ಹೋದ್ಮೇಲೆ ಇವರೇ ಎಲ್ಲ ಹಬ್ಬಕ್ಕೆ ಎಲ್ಲ ಕರೆದು ಕಳಿಸಿ ಎಲ್ಲ ನೋಡ್ಕೊಳ್ತಾ ಇದ್ದಾರೆ, ಕರೀತಾರೆ ಎಲ್ಲ ಫಂಕ್ಷನ್ಗೂ ಎಲ್ಲದಕ್ಕೂ ಅಟೆಂಡ್ ಮಾಡ್ತೀವಿ, ಎಲ್ಲದಕ್ಕೂ ಕರೀತಾ ಇರ್ತಾರೆ. ಇವರು ಕೂಡ ನಮ್ಮನ್ನು ತುಂಬ ಚೆನ್ನಾಗೇ ನೋಡ್ಕೊಳ್ತಾರೆ. ನೋಡಿದ್ರೆ ಗೊತ್ತಾಗುತ್ತಲ್ಲ, ತಲೆ ತುಂಬ ಹೂವು ಮುಡಿಸಿ ನನಗೋಸ್ಕರ ಕಾಯ್ತಾ ಇದ್ದು ಎಲ್ಲ ವೆಯ್ಟ್ ಮಾಡಿ ಎಲ್ಲ ಹಬ್ಬ ಮಾಡ್ತಾ ಇರೋದು. ನಮ್ಮ ಅಪ್ಪ ಇದ್ದಾಗ ಪ್ರತಿಯೊಂದು ಹಬ್ಬಕ್ಕೂ ಊರಿಗೆ ಬಾ ಊರಿಗೆ ಬಾ ಅಂತ ಕರೆಯೋದು. ಆವಾಗ ನಾವು ಅಷ್ಟೊಂದು ಬರ್ತಾನೆ ಇರಲಿಲ್ಲ. ಏನೋ ಹುಡುಗರದ್ದೇನೋ ರೀಸನ್ ಹೇಳ್ಕೊಂಡು ಸುಮ್ಮನೆ ಆಗ್ಬಿಡ್ತಿದ್ವಿ. ಈಗ ನನಗೆ ಊರಿಗೆ ಬರಬೇಕು ಅಂತ ಅನಿಸುತ್ತೆ, ಅಪ್ಪನ ಜೊತೆಗೆ ಇರಬೇಕು ಅನಿಸುತ್ತೆ. ಆದರೆ ಅಪ್ಪ ಅಮ್ಮನೇ ಇಲ್ಲ. ಅಪ್ಪ ಇದ್ದಾಗ ಬರಬೇಕು ಅಂತ ಅನ್ಸಿದ್ರೆ ಏನೇನೋ ತೊಂದರೆಗಳು, ಏನೇನೋ ಅಡೆತಡೆಗಳು, ಏನೇನೋ ಮಾತುಗಳೆಲ್ಲ ಕೇಳ್ಕೊಂಡು ಸುಮ್ಮನೆ ಆಗ್ಬಿಡ್ತಿದ್ದೆ. ಇವಾಗ ಸುಮ್ಮನೆ ಬೇರೆಯವ್ರ ಮಾತು ಕೇಳಿ ನಾನು ಅಪ್ಪನಿಂದ ದೂರ ಇದ್ನಲ್ಲ ಅನ್ನೋದೊಂದು ಬೇಜಾರಾಗ್ತೈತೆ. ಅವ್ರು ಇವ್ರಿಗೆ ಹೆದ್ರ್ಕೊಂಡು ನಾನು ಅಪ್ಪನ ಹತ್ರ ಬರಲಿಲ್ಲಲ್ಲ ಅನ್ನೋದು ಬೇಜಾರಾಗ್ತೈತೆ. ಈಗ ಬೇಕು ಅಂತೂ ಸಿಗೋದಿಲ್ಲ. ಅದಕ್ಕೆ ಅಪ್ಪ ಅಮ್ಮ ಇದ್ದಾಗ ಅಪ್ಪನ ಅಮ್ಮ ಅಂತ ಜೊತೆಗೆ ಇರಬೇಕು ಅಂತ ಈಗ ದೇವಸ್ಥಾನಕ್ಕೆ ಬಂದ್ವಿ.
ಈಗ ಗೊತ್ತಾಗ್ತೈತೆ ನನಗೆ.
ದೇವಸ್ಥಾನಕ್ಕೆ ಬಂದಾಗ ಎಲ್ಲ ಫುಲ್ ಖಾಲಿ ಆಗಿಬಿಟ್ಟೈತೆ. ಇಲ್ಲೆಲ್ಲ ಮೇಕೆ ಓತ ಎಲ್ಲ ಕಡ್ದು ಎಲ್ಲ ವಾಪಸ್ ತಗೊಂಡೋಗ್ಬಿಟ್ಟಿರ್ತಾರೆ. ಈಗ ಬಂದಾಗ ಕೂಡ ಅಲ್ಲಿ ಕೂಡ ನನ್ನ ಜನ ಎಲ್ಲ ಸ್ವಲ್ಪ ಮಾ ಗುರುತಿಸಿ ಮಾತಾಡಿಸ್ತಾಯಿದ್ರು. ಯಾಕಂದರೆ ನಾನು ಹುಟ್ಟಿ ಬೆಳೆದ ಊರಲ್ಲ ಇದು, ಊರೇನು ದೊಡ್ಡ ಊರಲ್ಲ, ಹಳ್ಳಿ ಊರಲ್ಲ. ನಾನು ಒಂದು ಏರಿಯಾದಾಗ ಹುಟ್ಟಿ ಒಂದು ಏರಿಯಾದಾಗ ಇದ್ದೀವಿ ಅಂದರೆ ಇಡೀ ಊರಿಗೆ ನಾವು ಎಲ್ಲಿದ್ದೀವಿ, ಏನು, ಯಾರ ಮಕ್ಕಳು, ಏನು, ಯಾರ ಮೊಮ್ಮಕ್ಕಳು ಅಂತ ಎಲ್ಲರಿಗೂ ಗೊತ್ತಿರುತ್ತೆ. ಹಂಗಾಗಿ ಎಲ್ಲರೂ ಸ್ವಲ್ಪ ಮಾತಾಡಿಸ್ತಿರ್ತಾರೆ. ನಮ್ಮ ಏಜು ನಮಗೆ ಗೊತ್ತಿರೋರು ಎಲ್ಲರೂ ಮಾತಾಡಿಸ್ತಿರ್ತಾರೆ. ಇವಾಗ ಬಂದ್ಯಾ, ಏನು ಏನು ಚೆನ್ನಾಗಿದೆಯಾ, ಆರಾಮಿದೆಯಾ, ಎಲ್ಲಿಂದ ಬಂದ್ರಿ, ಯಾರ್ಯಾರು ಬಂದ್ರಿ ಅಂತ ಕೇಳ್ತಾನೇ ಇರ್ತಾರೆ. ಹಳ್ಳಿ ಊರಾಗ ಅದೇ ಥರನೇ, ಯಾರು ಸಿಟಿಯಾಗಿದ್ದಂಗೆ ಮಾತಾಡಿಸ್ದಂಗೆ ಬಾಗ್ಲು ಹಾಕ್ಕೊಂಡಿರೋದಿಲ್ಲ, ಎಲ್ಲರಿಗೂ ಗೊತ್ತಿರ್ತೈತೆ ನಾವು ಬಂದು ಹೋದರೆ ಆ ಥರ. ಅಲ್ಲಿಂದ ಬಂದಾದಮೇಲೆ ಬರೋ ಅಷ್ಟೊತ್ತಿಗೆ ನಮ್ಮ ಚಿಕ್ಕಮ್ಮ ಎಲ್ಲ ಅಡುಗೆ ಮಾಡಿಟ್ಟಿದ್ರು. ಪಾಪ ನಾಟಿ ಕೋಳಿ ಸಾರೆಲ್ಲ ಮಾಡಿಟ್ಟಿದ್ರು. ನಾನು ನಾಟಿ ಕೋಳಿ ಸಾರು ಮಾಡಿದ್ನಮ್ಮ, ನಿನಗೆ ಬೇಕಾಗಿದ್ದು ಏನಾದ್ರು ಚಿಕನ್ ತರಿಸ್ಕೊಡ್ತೀನಿ, ಮಾಡ್ಕ್ಯಾ, ಬಿರಿಯಾನಿ ಮಾಡ್ಕ್ಯಾ, ಫ್ರೈ ಮಾಡ್ಕ್ಯಾ ಅಂತೆಲ್ಲ ಹೇಳ್ತಾಯಿದ್ರು. ನನಗೆ ಬೇಡಪ್ಪ, ನನಗೆ ನೀವು ಮಾಡಿದ್ದೇ ಸಾಕು, ನಿಮ್ಮ ಥರ ರುಚಿ ನಮ್ಮ ಮನೆ ಅಡುಗೆ ತಿಂದು ತಿಂದು ಸಾಕಾಗ್ಬಿಟ್ಟೈತೆ, ನಿನ್ನ ಅಡುಗೆ ತುಂಬ ಅಂದರೆ ಈ ಅಮ್ಮನ ಅಡುಗೆ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ.
ಪ್ಯೂರ್.
ಹಳ್ಳಿ ಸ್ಟೈಲಲ್ಲಿ ಮಾಡ್ತಾ ಇರುತ್ತೆ, ಮಸ್ತ್ ಇರುತ್ತೆ.
ನಾನು ಬಂದಿದ್ದೀನಿ ಅಂತ ಅಂದರೆ ಸ್ವಲ್ಪ ಗೊತ್ತಾಗ್ಬಿಡುತ್ತಲ್ಲ ಅವ್ರಿವ್ರಿಗೂ, ಆವಾಗ ಎಲ್ಲರೂ ಬಂದು ನೋಡ್ಕೊಂಡು ಮಾತಾಡಿಸ್ಲಿಕ್ಕೆ ಬರ್ತಾ ಇರ್ತಾರೆ. ಇವನು ನನ್ನ ತಮ್ಮ, ತಮ್ಮ ಆಗಬೇಕು ಅಂದರೆ ನಮ್ಮ ಇಲ್ಲಿ ಭಾಳ ಜನ ಚಿಕ್ಕಪ್ಪ ದೊಡ್ಡಪ್ಪರು ಭಾಳ ಇರೋದ್ರಿಂದ ಎಲ್ಲ ಅಣ್ಣ ತಮ್ಮಗಳು ಅಣ್ಣ ತಮ್ಮಗಳೇ ಆಗಬೇಕು ನನಗೂ. ಅದೇ ಥರ ಅವನು ತಮ್ಮ ಆಗಬೇಕು. ಇದು ನಮ್ಮ ಚಿಕ್ಕಮ್ಮರ ಮನೆ, ಇದು ಇನ್ನು ಹೊಸ ಮನೆ. ಇದು ಕಟ್ಟಿಸ್ಲಿಕ್ಕೆ ಇದು ಬೇಸ್ಮಟ್ಟ ಹಾಕಿ ಹತ್ತು ವರ್ಷ ತಗೊಂಡಿದ್ದಾರೆ ಇದನ್ನು ಕಟ್ಟಲಿಕ್ಕೆ ಪಾಪ. ಯಾಕಂದರೆ ಕಷ್ಟ ಕಾಲ, ಟೈ ಕಷ್ಟ ಇರುತ್ತೆ ಅವರಿಗೆ, ಹಳ್ಳಿಯರಿಗೆ ಸ್ವಲ್ಪ ದುಡ್ಡು ಇರೋದಿಲ್ಲ. ಯಾವಾಗ ಯಾವಾಗ ಸಿಗುತ್ತೋ ಅವಾಗ ಅವಾಗ ಎಷ್ಟು ಸ್ವಲ್ಪ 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 ಮಾಡ್ಕೊಂಡು ಮಾಡ್ಕೊಂಡು ಬಂದರು. ಆವಾಗಿನ್ನ ಇದು ಬೇಸ್ಮೆಂಟ್ ಹಾಕ್ಬೇಕಾದ್ರೆ ಪಾಪ ಮಕ್ಕಳು ಕೂಡ ಇನ್ನೂ ತುಂಬ ಚಿಕ್ಕವರಿದ್ದರು. ಅವ್ರ ಕ ಅವ್ರು ಹಾಕಲಿಕ್ಕೆ ಮಾಡಲಿಕ್ಕೆ ಬರ್ತಿರಲಿಲ್ಲ, ಏನು ದುಡಿತಿದ್ದಿಲ್ಲ, ಓದ್ತಿದ್ರು. ಹಾಗಾಗಿ ಈಗ ಸ್ವಲ್ಪ ಅಲ್ಲಿ ಇಲ್ಲಿ ಬೆಂಗಳೂರಿಗೆ ಅವರೇನು ಎಜುಕೇಷನ್ ಜಾಸ್ತಿ ಕಂಪ್ಲೀಟ್ ಆಗಿಲ್ಲ, ಬೆಂಗ್ಳೂರಿಗೆ ಹೋಗಿ ಅದು ಇದು ಸಣ್ಣ ಸಣ್ಣ ಕೆಲಸ ಮಾಡ್ತಾಯಿದ್ದಾರೆ. ಅವ್ರು ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಇದನ್ನು ಈಗ ರೀಸೆಂಟಾಗಿ ಮನೆ ಕಟ್ಸಿದ್ದಾರೆ ಅಷ್ಟೇ. ಫಸ್ಟಿಗೆ ಎಲ್ಲ ಬೇರೆ ಗುಡ್ಲು ಮನೆ ಥರ ಇತ್ತು, ಆ ಮನೆಗೆಲ್ಲ ಇದ್ದರು ಸ್ವಲ್ಪ ದಿನ. ಇದು ಮನೆ ಬಿದ್ದೋಗಿತ್ತು. ಮನೆ ಅಂದರೆ ಹಳೆ ಮನೆ ಅಂದರೆ ನಮ್ಮದು ಮಣ್ಣಿನ ಮನೆ ಬರುತ್ತಲ್ಲ, ಮೇಲುಗಡೆ ಎಲ್ಲ ಮಣ್ಣಿನ ಮನೆ, ಜಂತೆ ಮನೆ ಅಂತ ಹೇಳ್ತಾರೆ ನೋಡೋದು. ಅದು ಮಳೆಗಾಲದಾಗೆ ಮಳೆ ಬಂದಾಗ ಬಿದ್ದೋಗ್ಬಿಟ್ಟಿತ್ತು. ಹಂಗಾಗಿ ಅದು ಸ್ವಲ್ಪ ಬೇರೆ ಬೇರೆ ಮನೆಗಿದ್ದು ಎಲ್ಲ ಬೈದು ಜನ ಎಲ್ಲ ಪಾಪ ಅವರಾದ್ರೂ ಎಷ್ಟು ದಿನ ಅಂತ ಇಟ್ಕೊಳ್ತಾರೆ, ಹತ್ತು ವರ್ಷಗಟ್ಟಲೆ ಬೇರೆ ಟೈಮ್ ತಗೊಂಡ್ರಲ್ಲ. ಅದಕ್ಕೋಸ್ಕರ ಈ ಮನೆ ಹೇಗಿದೆ ಅಂತ ತೋರಿಸ್ತೀನಿ ನೋಡಿ. ಅಡುಗೆ ಮನೆ ಅಂದರೆ ಹಳ್ಳಿ ಮನೆ ನೋಡಿ. ಹಳ್ಳಿ ಮನೆ ಅಂದರೆ ಮನೆ ತುಂಬ ಸಾಮಾನು ಇರ್ತವೆ. ಏನಿದ್ ಏನಿರ್ತವೆ ಅಂದರೆ ಮನೆ ತುಂಬ ಸಾಮಾನು ಇರ್ತವೆ ಅಷ್ಟೇ. ನಮ್ಮ ಸಿಟಿ ಮನೆಗಳಿಗೆಲ್ಲ ಮನೆ ತುಂಬ ಸಾಮಾನು ಇರೋಲ್ಲ, ಎಲ್ಲ ಖಾಲಿ ಖಾಲಿ ಇರ್ತವೆ. ಇಲ್ಲಿ ಜಾಸ್ತಿ ಇರೋದಂದರೆ ಪಾತ್ರೆಗಳೇ ಕೂಡಿಟ್ಕೊಂಡಿರ್ತಾರೆ ಅವ್ರು. ಯಾಕಂದರೆ ಒಂದು ಸರಿ ಫಂಕ್ಷನ್ ಮಾಡಿದ್ರು ಅಂದರೆ ಒಂದು ನೂರಿಂದ ಇನ್ನೂರು ಜನ ಬಂದಿರ್ತಾರೆ ಅದನ್ನು ಫಂಕ್ಷನ್ಗಳಿಗೆ. ಎಲ್ಲರೂ ಪಾಪ ನಮ್ಮ ಅಕ್ಕ ತಂಗಿರು ಅವರು ಇವರು ಅವ್ರ ಮಕ್ಕಳು ಅವ್ರ ಮಕ್ಕಳು ಎಲ್ಲರೂ ಹಿಂಗೆ ಕರೆಸಿ ಕರೆಸಿ ಎಲ್ಲ ರಿಲೇಷನ್ ಆಗಬೇಕಲ್ಲ, ಅವರೆಲ್ಲ ಕರೆಸಿ ಹಬ್ಬ ಮಾಡ್ತಿರ್ತಾರಲ್ಲ. ಅವಾಗೆಲ್ಲ ಪ್ರತಿ ಸರಿನೂ ಪಾತ್ರೆ ಕೊಂಡ್ಕೊಳಕ್ಕೆ ಆಗೋದಿಲ್ಲ ಅವರು. ಮತ್ತು ಅವ್ರು ಭಟ್ರನಿಕ್ಕಿನೂ ಅಡುಗೆ ಮಾಡಿಸೋದಿಲ್ಲ, ಅವರೇ ಸ್ವಂತಾಗೆ ಮಾಡಿಬಿಡ್ತಾರೆ. ಹಂಗಾಗಿ ಎಲ್ಲ ದೊಡ್ಡ ದೊಡ್ಡ ಪಾತ್ರೆಗಳು ಅವರೆಲ್ಲ ತಗೊಂಡು ಸ್ಟೋರ್ ಮಾಡಿಟ್ಕೊಂಡಿರ್ತಾರೆ. ಅದ್ರಾಗೆ ಅಡುಗೆ ಮಾಡಲಿಕ್ಕೆ ಒಂದೊಂದು ಸರಿ ಏನಿಲ್ಲ ಅಂತಂದರೂ ಎರಡು ಸೇರು ಮೂರು ಸೇರು ಬೇಯೋ ಅಂಥ ಅಕ್ಕಿ ಮುದ್ದೆ ಅನ್ನ ಮಾಡಲಿಕ್ಕೆಲ್ಲ ತಗೊಂಡಿಟ್ಕೊಂಡಿರ್ತಾರೆ ಆ ಥರ ಎಲ್ಲ. ಅದಕ್ಕೋಸ್ಕರ ಎಲ್ಲ ಪಾತ್ರೆಗಳೇ ಜಾಸ್ತಿ ತಗೊಂಡಿಟ್ಕೊಂಡಿರೋದು. ರೂಮ್ ಕೂಡ ಸ್ವಲ್ಪ ಚಿಕ್ಕವೇನೆ, ಅದರಲ್ಲೇ ಮಂಚ ಬೆಡ್ ಇದು ಚೇರ್ಗಳೆಲ್ಲ ಅವರು ಎಲ್ಲ ಹಾಕಿ ಕುತ್ಕ ಹಾಕಿ ರೆಡಿ ಮಾಡಿ ಇಟ್ಕೊಂಡಿರಲ್ಲ, ಸುಮ್ಮನೆ ಒಟ್ಟಿರ್ತಾರೆ. ಯಾರನ್ನ ನೆಂಟರು ಬಂದಾಗ ಮಾತ್ರ ತೆಗೆದು ಹಾಕ್ತಿರ್ತಾರೆ, ಇಲ್ಲ ಅಂತಂದರೆ ಎತ್ತಿ ರೂಮಲ್ಲಿ ಇಟ್ಕೊಂಡಿರ್ತಾರೆ. ಆ ಥರ ಹಳ್ಳಿಗಂದರೆ ನಮ್ಮ ಮನೇಲೆಲ್ಲ ಒಂದೇ ಸರಿ ಎಲ್ಲ ಕ್ಲೀನಾಗಿ ಅಂದರೆ ಸಿಟಿಯಾಗಂದರೆ ಎಲ್ಲ ಜೋಡಿಸ್ಬಿಟ್ಟು ಎಲ್ಲ ಲೈನ್ಗೆ ಹಾಕಿಟ್ಬಿಟ್ಟಿರ್ತೀವಿ. ಇದು ನನ್ನ ತಮ್ಮ ನೋಡು ನಿನ್ನ ಮಗ ಮಕ್ಕಂಡು ಬೆಳೆದಿರೋ ಮ ಜೋಕಾಲಿ ಅಂತ ತೋರಿಸು ಅಂತ ಹೇಳ್ತಾ ಇದ್ದ. ಯಾಕಂದರೆ ನಮ್ಮ ನಮ್ಮ ತಂಗಿಯರ ಮಕ್ಕಳು ಯಾರಾನ ಬಂದ್ರೂ ರೆಗ್ಯುಲರಾಗಿ ಜೋಕಾಲಿ ಪಾಪ ಇದ್ದೇ ಇರ್ತೈತೆ, ಅವ್ರು ಬಿಚ್ಚೋದೇ ಇಲ್ಲ ಪಾಪ, ಯಾರು ಬಂದರೂ ಅದರಲ್ಲೇ ಮಲಗಲಿಕ್ಕೆ ಅಂತ. ನನ್ನ ತಂಗಿ ಮಕ್ಕಳೆಲ್ಲ ಚಿಕ್ಕವರಿದ್ದರು, ನನ್ನ ಮಕ್ಕಳು ಕೂಡ ಇದೇ ಥರ ಜೋಕಾಲಿಯಾಗೆ ಮಲಗಿರೋದು, ಅದಕ್ಕೆ ತೋರಿಸು ಅಂತ ಅಂದ. ಮತ್ತು ಸ್ಟವ್ ಕೂಡ ತಂದು ಕೊಂಡ್ಕೊಂಡು ಇಟ್ಕೊಂಡಿರ್ತಾರೆ ಅವರು ಅಡುಗೆ ಮಾಡಲಿಕ್ಕೆ. ದೊಡ್ಡ ದೊಡ್ಡ ಸ್ಟವ್ ಬೇಕಲ್ಲ, ದೊಡ್ಡ ದೊಡ್ಡ ಅಡುಗೆ ಮಾಡಲಿಕ್ಕೆಲ್ಲ ಹಬ್ಬಗಳಿಗೆಲ್ಲ. ಅದಕ್ಕೋಸ್ಕರ ಇದು ಸೆಕೆಂಡ್ ರೂಮು, ಇದು ಬೆಡ್ರೂಮ್ ಥರ. ಆದರೂ ಸಾಮಾನೇ ತುಂಬಿರ್ತವೆ, ಎಲ್ಲಿ ನೋಡಿದ್ರು ಸಾಮಾನು ಅದೇ. ಯಾಕಂದರೆ ಚಿಕ್ಕ ಚಿಕ್ಕ ರೂಮ್ ಇವು, ಸ್ವಲ್ಪ ದೊಡ್ಡ ರೂಮಲ್ಲ.
ಇದು ನನ್ನ ಮನೆ, ನಾನು ಹುಟ್ಟಿ ಬೆಳೆದಿರೋದು, ನಮ್ಮ ಅಕ್ಕ ಹುಟ್ಟಿ ಬೆಳೆದಿರೋದೆಲ್ಲ ಇದೇ ಮನೆಗೆ, ಈ ಗುಡಿಸ್ಲಲ್ಲೇ.
ನಾವು ಚಿಕ್ಕೋರಿಂದಾಗಿಂದ ನಾನು ಕಣ್ಣು ಬಿಟ್ಟಾಗಿಂದ ಈ ಗುಡಿಸ್ಲು ಕಾಣ್ತೈತೆ ನನಗೆ. ನನ್ನ ಮಕ್ಕಳನ್ನೂ ಕೂಡ ಇದರಲ್ಲೇ ನಾನು ಬೆಳೆಸಿದ್ದೀನಿ, ಇದರಲ್ಲೇ ಜೋಕಾಲಿ ಕೂಡ ಕಟ್ಟಿದ್ದೀನಿ ನಾನು. ನನ್ನ ಮಕ್ಕಳನ್ನ ಸಾಕಿದ್ದು, ನನ್ನ ಮಗಳನ್ನ ಸಾಕಿದ್ದಿದೆ ಮನೆಯಲ್ಲೇ. ಪಾಪ ನಮ್ಮ ತಾತ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದರು. ಈಗ ಹೋದ ಸರಿ ಹಬ್ದಾಗ ಬಂದಾಗೂ ಈ ಗುಡಿಸ್ಲಲ್ಲೇ ಮಲಗಿದ್ವಿ ನಾವು, ಈ ಗುಡಿಸ್ಲಿನಾಗೆ ಇದ್ವಿ. ಈ ಸರಿ ಹಬ್ಬಕ್ಕೆ ಮಾತ್ರ ಈ ಹೊಸ ಮನೆಗೆ ಶಿಫ್ಟ್ ಆಗಿದ್ದಾರೆ, ಹೊಸ ಮನೆಗೆ. ಈಗ ಹೊಸ ಮನೆ ಇದೆಯಲ್ಲ, ಅದು ಫುಲ್ ಹಾಲ್ ಥರ ಇತ್ತು. ಅಲ್ಲಿ ಮಲಗಲಿಕ್ಕೆ ಅಲ್ಲಿ ಮೂಟೆಗಳು, ರೇಷನ್ಗಳು ಎಲ್ಲ ಸಾಮಾನು ಮತ್ತು ಬಟ್ಟೆ ಎಲ್ಲ ಇಟ್ಕೊಳ್ಳಿಕ್ಕೆ ಅಲ್ಲಿ ಇಟ್ಕೊತಿದ್ರು. ಇಲ್ಲಿ ಎಲ್ಲ ಅಡುಗೆ ಮಾಡಲಿಕ್ಕೆ, ಉಣ್ಣೋದು ತಿನ್ನೋದು ಎಲ್ಲ ಪಾತ್ರೆ ಸಾಮಾನು ಅವೆಲ್ಲ ಈ ಗುಡಿಸ್ಲಲ್ಲೇ ಇರೋದು. ಹಂಗಾಗಿ ಇದೇನಾನ ಸೋರುತ್ತೆ ಅಂತ ಕಾಳು ಕಡಿ ಹಳ್ಳ್ಯಾಗ ಬೆಳೆಯೋ ಉಟ್ಕೊಳಾರಲ್ಲ, ಅವನ್ನ ಮಾತ್ರ ಆ ಮನೇಲಿ ಉಟ್ಕೊಂಡಿದ್ವಿ. ಇನ್ನು ಇದ್ದಿದ್ದೆಲ್ಲ ಈ ಗುಡಿಸ್ಲಲ್ಲೇ ಕಾಲ ಕಳೀತಿದ್ವಿ ನಾವು. ಜಾಸ್ತಿ ಟೈಮ್ ಇಲ್ಲೇ ಕಾಲ ಕಳೀತಿದ್ದು. ಈಗ ಈ ಗುಡಿಸ್ಲು ಓಪನ್ ಮಾಡಿ ತೋರ್ಸೋಣ ಅಂತಂದರೆ ಇದ್ರಾಗ ಪೂರ್ತಿ ಸ್ಟೋರ್ ರೂಮ್ ಥರ ಮಾಡಿಬಿಟ್ಟವ್ರೆ. ಏನೇನೋ ಸಾಮಾನು ತುಂಬ ಲಗೇಜ್ ಇಟ್ಬಿಟ್ಟವ್ರಂತೆ. ಯಾವುದೋ ಯಾಕಂದರೆ ಮನೆ ಕಟ್ಟಿರೋ ಸಾಮಾನು, ವೇಸ್ಟ್ ಸಾಮಾನು, ಉಳಿದಿರೋ ಸಾಮಾನು ಎಲ್ಲದನ್ನು ಮುಂದೆ ಬರುತ್ತೆ ಅಂತ ಇವರು ಹಳ್ಳಿಗೆ ಯಾವ ಸಾಮಾನು ವೇಸ್ಟ್ ಮಾಡೋದಿಲ್ಲ, ಯಾವ ಸಾಮಾನು ಬಿಸಾಕೋದಿಲ್ಲ, ಅದನ್ನು ಹಾಗೇ ಇಟ್ಕೊಂಡಿರ್ತಾರೆ. ಗಳ ಎಲ್ಲ ಬೇಕಾಗುತ್ತಲ್ಲ, ಅವು ಪೂರ್ತಿ ಸಾಮಾನು ಆ ಗುಡಿಸ್ಲು ತುಂಬಿಟ್ಟೈತಂತೆ. ಅದಕ್ಕೋಸ್ಕರ ಬೀಗ ಏನು ತೆಗೆಯೋದು ಬೇಡ ಬಿಡಮ್ಮ ಅಂತ ಅಂದರು. ಈಗ ಇದು ಗುಡಿಸ್ಲು ಈ ಥರ ಆಗಿದೆ. ಆದರೆ ನಾನು ಫೋಟೋದಲ್ಲಿ ತೋರಿಸಿದ್ದೀನಲ್ಲ ತಮ್ಮೇಲಲ್ಲಿ, ಅದೇ ಥರ ನಾನಿದ್ದಾಗ ಇದ್ದಿದ್ದು ಮನೆ. ಮತ್ತು ಈಗ ಇರೋದು ಬೇರೆ, ಅಲ್ಲಿ ಹಾಕಿರೋದು ಬೇರೆ ಅಂತ ನೀವು ಮಿಸ್ ಮಾಡ್ಕೋಬೇಡಿ ಪ್ಲೀಸ್. ನಾವು ಈ ಥರ ಗುಡಿಸ್ಲಲ್ಲಿ ಬೆಳೆದ್ರೂ ಆದರೂ ನಮ್ಮ ಲೆವೆಲ್ಲೇ ಬೇರೆ ಥರ ಇತ್ತು. ತುಂಬ ಚೆನ್ನಾಗೇ ನೋಡ್ಕೊಂಡು ತುಂಬ ಚೆನ್ನಾಗೇ ಬೆಳೆದ್ರು. ಅವಾಗಲೇ ನಾನು ಇವಾಗಿದ್ದೀನಲ್ಲ, ಇದಕ್ಕಿನ್ನ ಸಂತೋಷವಾಗಿ, ಇದಕ್ಕಿನ್ನ ಖುಷಿಯಾಗಿ ನಾನು ನನ್ನ ಮನೆಯಾಗಿದ್ದಾಗಲೇ, ನಾನು ಆ ಗುಡಿಸ್ಲಲ್ಲಿ ಬೆಳೆದಾಗಲೇ ನಾನು ಚೆನ್ನಾಗಿದ್ದೆ. ಆವಾಗ ನನ್ನ ಕೈ ತುಂಬ ದುಡ್ಡಿರೋದು, ಆರಾಮಾಗಿ ಇರ್ತಿದ್ದೆ ನಾನು. ಈಗಲೇ ನಾನು ಬಡವಿಯಾಗಿರೋದು, ಈಗಲೇ ಕಷ್ಟಪಟ್ಟು ಕೆಲಸ ಮಾಡಬೇಕು ಅಂತ ನಾನು ರಿಸ್ಕ್ ತಗೊಂಡು ಕೆಲಸ ಮಾಡ್ತಾಯಿರೋದು. ಯಾಕಂದರೆ ಈಗ ನನಗೆ ಬಡತನ ಅನ್ನೋದು ಗೊತ್ತಾಗಿದೆ. ಆವಾಗೆಲ್ಲ ನನಗೆ ಬಡತನ ಅನ್ನೋದೇ ಗೊತ್ತಿರಲಿಲ್ಲ. ಅದಕ್ಕೆ ಈ ವಯಸ್ಸಿನಾಗ ಈಗ ಕಷ್ಟಪಟ್ಟು ದುಡಿಬೇಕು ನಾಲ್ಕು ಕಾಸು ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀನಿ. ಅಲ್ಲಿಂದ ಒಂದು ದೇವಸ್ಥಾನ ಇತ್ತು, ಆ ದೇವಸ್ಥಾನಕ್ಕೆಲ್ಲ ಹೋದ್ವಿ. ಇಲ್ಲಿ ನಮ್ಮಜ್ಜಿ ಎಲ್ಲ ಏನೆಲ್ಲ ಮಾತಾಡ್ತೈತೆ, ಏನೆಲ್ಲ ಹೇಳ್ಕೊಡ್ತೈತೆ ಅಂತ ನೋಡಿ ಒಂದು ನಿಮಿಷ.
ಕಟ್ಟಿಗೆ ದಿನ
ಇನ್ನೊಂದು ಮೂರು ಸಲ ಕೊಡ್ಸೋಣ.
ಕಟ್ಟಿಗೆ ಕಟ್ಟಿ ಅವಳಿಗೆ ದುಂಬು.
ನಾನು ಕಟ್ಕೊಂಡು
ಹ್ಞೂ, ಅವಳಿಗೆ ಕೊಡು ಎಡೆನೆ, ಆಮೇಲೆ ನಿನ್ನ ಮಗಳಿಗೆ ಕೊಡು. ಹ್ಞೂ, ಕಟ್ಗೆ ಕಟ್ಗೆ ಬೇಕು ಅದನ್ನ ಸಿಗಿಸ್ಕ್ಯಾ. ಆಗ ಸಿಗಿಸ್ಕೊಳಮ್ಮ.
ಹೆಂಗ್ ಬರ್ತೈತೆ ಸಿಗಿಸಿ?
ಅಯ್ಯೋ, ಹೊಟ್ಟಿಲ್ಲೇ ಲಂಗಿಲ್ಲೇ ಹೆಂಗ್ ಬರುತ್ತೆ ಅಂದ್ರೆ ಹೇಳ ಮತ್ತೆ. ಅಯ್ಯೋ ರಾಮ, ಹೊಟ್ಟೆ ಐತೆ, ಲಂಗ ಐತೆ, ಸೀರೆ ಐತೆ. ಇನ್ನು ಮಕ್ಳ ಮದಿಗೆಲ್ಲ ಉಡಿಸ್ಬೇಕಲ್ಲ. ಈಗ ಇದ್ದ ನೋಡ್ಕೆ ನಮ್ಮನ್ನು ಕೇಳ್ದಂಗೆ ನಾವು ಇರ್ತೀವೋ ಇರಲ್ಲ ಅವಾಗ. ಕೊಡಮ್ಮ ಸುಶೀಲ, ಅವಳಿಗೆ ಕೊಡಿ ಹೆಣ್ಮಗ್ಳಿಗೆ. ಹ್ಞೂ, ಸುಶೀಲಮ್ಮಗೆ ಕೊಡಬೇಕು. ಬಾಳೆಹಣ್ಣು ಅದು ಕೊಡು. ನೀನು ಮೊದಲು ಒಂದು ಅದು ನಿಕ್ಕು ನಿಂಬೆಹಣ್ಣು ನಾಲ್ಕು ಹಂಗೆ ಒಂಬಳೆ ಇಕ್ಕು ಹಂಗೆ ಬ್ಯಾಣಿ.
ಅಲ್ಲಿಗೆ ಹೋಗಲಿ ಅಪ್ಪ.
ಹ್ಞೂ, ಬಾ ಕೊಡು, ಹೊಡ್ಕೊಳಪ್ಪ ಫೋಟೋ ಹಂಗೆ ಇಸ್ಕೊ.
ಅವ್ನು ವಿಡಿಯೋ ಮಾಡ್ತಾನೆ, ಸುಮ್ಮನಿರು, ಫೋಟೋ ಹೊಡೆಯಲ್ಲ ಅವನು.
ಹೆಂಗದ ಈಡ ಪಾಡ.
ನೀನು ಹೇಳ್ಕೊಡ್ಬೇಕು ಅವನಿಗೆ.
ಅಮ್ಮನ ಕೊಡ್ಲಾ?
ಹ್ಞೂ
ಬಾರಮ್ಮ ನೀನು ಅಲ್ಲೊಂದು ಬಿಡ್ರಿ.
ಹ್ಮ್
ಹ್ಞೂ ಬಾಳೆಹಣ್ಣು ಇಕ್ಕು ಅವಳಿಗೆ, ಅವಳಿಗೊಂದು ಮತ್ತೆ
ಯಾಕ ಬಾಳೆದೆಲ್ಲ ಕೊಡಕ?
ಬಾಳೆದಲ್ಲಿ
ಮತ್ತೆ ಆತಿಲ್ಲಲ್ಲ ಹೊಡ್ತುಂಬಕ್ಕೆ.
ಏಯ್ ನಿಂಬೆಹಣ್ಣು ಕೊಡು ಒಂದು ಬಾಳೆಹಣ್ಣು ಒಂಬಳಿಕ್ಕು
ಹ್ಮ್
ಕೈಯಾಗಿಸ್ಕೊಂಡು
ಹೇ ಕೈ ಇಸ್ಕೋಬೇಡ ಆತ ನೀ ತಗ.
ಸಿಗಿ
ವೇಲಿಲ್ಲ.
ಇಲ್ಲಿ ತರಲಿಲ್ಲ ಇವರು ಒಂದೊಂದು.
ವೇಲಿಲ್ಲ ಕೊಳ
ಟವಲ್ ಕೊಡ ನೀನು.
ಕೊಡ.
ಹಾಂ, ಕರೆಕ್ಟ್ ಐತಲ್ಲ. ಹ್ಞೂ.
ಹಾಂ
ಹ್ಞೂ ಕೊಡು.
ಟವಲ್ ಹಾಕಿ ಹ್ಮ್ ಟವಲ್ ಇಸ್ಕ ಹಿಂಗೆ.
ಟವಲ್ ಹಾಕ್ಯ, ಟವಲ್ ಆಗಿಸ್ಕ.
ಖರ್ಚು
ಇವನಲ್ಲಿ ಒಂದು ಖರ್ಚಿಪ್ಪನ ಕೊಡ್ಬೇಕು ತಾನೇ ಮೂಗಪ್ಪ ವರ್ಷಮಕ್ಕೆ.
ಖರ್ಚು ಪಿತ್ತಲ್ಲ. ಹಾಂ
ಹ್ಮ್ ಅದು ಇಸ್ಕೊಡ.
ಹ್ಞೂ
ತಗದ್ನ ಎರಡು ಕೈ ಎರಡು ಕೈ ಒಡ್ಡು. ಹ್ಞೂ ಕೈ ಮುಗಿ ಅಮ್ಮಗೆ ಹಂಗೆ ಏನಂದು ಮಾಡ್ಕೊಳ್ಳು ನಿಮ್ಮ ಅಮ್ಮಯ್ಯ. ಆ ಬ್ಯಾಗ್ನ ಕಿಕ್ಕೆಟದು ಒಟ್ಟು ನಿಮ್ಗೆ ಕೊಟ್ಟರೆಲ್ಲ ಬ್ಯಾಗ್ನ ಕಿಕ್ಕೆಟ ತಾಯಿ. ಬಾ
ಆತ ಹಂಗೆ ಬಿಡಕ್ಕ.
ಒಂದೆಡೆ ಬಿಟ್ಟು ಇನ್ನೊಂದು ಇದು ತಕ,
ಒಂದೆಡೆ ಬಿಟ್ಟು ಕಾಯಿ ಅದು ತಗ.
ಕಾಯಿ ತಕ, ಸೀರೆ ತಕ, ಹೂವು ತಕ, ಅವನ್ನೆಲ್ಲ ಕಟ್ಟಿಕ, ನಿಂಬೆಹಣ್ಣು
ಸೀರೆ ತಕ, ತಗೊಂತ ತಕ.
ಈಕೆ ನಿಮ್ಮ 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 ಕೊಟ್ಟ ಬಲಿ ಇದಕ್ಕೆ ಹಾಕ್ಸು ಸುಶೀಲ ಹಂಗೆ ಅದಕ್ಕೆ ಹಂಗೆ ಬಿಯಾಣಿ ನೀನು ಹಾಕಮ್ಮ ಅಮ್ಮ ಇಂತ ಒಟ್ಟು ನಿಂಬೆಹಣ್ಣು ಎಲ್ಲ ಹಾಕ್ಯಾಡ್ರಿ.
ತಕ. ಯಾಕ ನಿಮ್
ಹಾಕಮ್ಮ ಸುಶೀಲಾ. ಅವು ಎಲ್ಲರೂ ಮುಡ್ಕಡ್ರಿ ಐ ಮುಂತಾಳವ
ಈಗ ನಾವು ಪೂಜೆ ಮಾಡಿದ್ದು ಈ ದೇವಸ್ಥಾನದ ಏನೋ ದೊಡ್ಡ ಕತೆ ಐತೆ, ನಮ್ಮ ಅಜ್ಜಿ ಅದನ್ನೆಲ್ಲ ಹೇಳ್ತಾಯಿದ್ರು. ಯಾಕಂದರೆ ತುಂಬ ದೊಡ್ಡದಾಗಿ ಜಾತ್ರೆ ಆಗುತ್ತೆ, ತುಂಬ ಜನ ಬರ್ತಾರೆ.
ಅದಕ್ಕೆ
ಆದರೆ ಇದಕ್ಕೆ ದೇವಸ್ಥಾನ ಕಟ್ಟಬೇಕು ಅಂದರೆ ದೇವಸ್ಥಾನ ಕಟ್ಟಿಸ್ಕೊಳಲ್ಲಂತೆ, ಹೀಗೆ ಇರಬೇಕಂತೆ. ದೇವಸ್ಥಾನ ಕಟ್ಟೋಕ್ಕೋಗಿ ಏನೇನು ಆಗುತ್ತಂತೆ, ಅದಕ್ಕೋಸ್ಕರ ಇದೇ ಥರ ಇದ್ದು ಪೂಜೆ ಮಾಡಿಸ್ಕೊಳ್ತಾ ಇರ್ತಾರೆ.
ಆ ಕಾಯಿದ ಕೈಯಾಗ ಇಟ್ಕೊಂಬನ್ರಿ ಅದು.
ಎಲ್ಲ ತೆಗೆದು ಬರ್ತೈತೆ.
ನನ್ನ ತಮ್ಮನ ಡೈಲಾಗ್ ಕೇಳಿ ಈಗ, ಮಸ್ತಿದೆ.
ದೀಪ ದೀಪ ಎಲ್ಲ.
ನನ್ ತೋರ್ಸಲ್ಲ ನಮ್ಮ ಧೀರ ಸೆಕ್ಯೂರಿಟಿ ಗಾರ್ಡ್ ಇವಾಗಲ್ಲ ಅಲ್ಲಿ ಮಂತಾಗೆ.
ತೀರಾ. ಹ್ಮ್
ಅಲ್ಲ ಎಲ್ಲ ಹೇಳ್ಕೊಟ್ಟಿದ್ಯಪ್ಪ,
ಇವನು ನಮ್ಮ ಮನೇಲಿ ಹೀರೋ ಅಂದ್ಕೊಂಡಿದ್ದಾನೆ, ಆದರೆ ಹೀರೋ ಅಲ್ಲ.
ಅವಾಗ ಬರಲ್ಲ ಕಣಮ್ಮ.
ಇದು ನಮ್ಮ ಫ್ಯಾಮಿಲಿ. ನಮ್ಮ ಫ್ಯಾಮಿಲಿ ನೋಡಿಬಿಟ್ರೆ ನಿಜವಾಗೂ ನೀವೆಲ್ಲ ಶಾಕ್ ಆಗಿಬಿಡ್ತೀರ, ಯಾಕಂದರೆ ಅಷ್ಟು ಬ್ಲ್ಯಾಕ್ ಆ್ಯಂಡ್ ಬ್ಲ್ಯಾಕ್ ಇರ್ತಾರೆ.
ಹ್ಮ್ ನೋಡು
ನಾವು ಸ್ವಲ್ಪ ವೈಟ್ ಇದ್ದೀವಿ ಅಷ್ಟೇ.
ಕಾಶಿ.
ಎಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಚಿಕ್ಕಪ್ಪರು ಅವ್ರನ್ನ ಇವ್ರನ್ನ ನೋಡಿರಂತೂ ಇನ್ನೂ ತುಂಬ ಫುಲ್ಲು ಬ್ಲ್ಯಾಕ್ ಆಗಿಬಿಟ್ಟವ್ರೆ ಅವರೆಲ್ಲ. ಯಾವಾಗಾದರೂ ಒಂದ್ಸರಿ ಗ್ರೂಪ್ ಫೋಟೋ ಏನಾದರೂ ಫೋಟೋ ಹೊಡ್ಕೊಂಡು ಹಾಕ್ತೀನಿ, ಜಾಯಿಂಟ್ ಮಾಡಿ ನೋಡೋಣ.
ಇದು ನನ್ನ ತವ್ರ ಮನೆ ಸ್ಟೋರಿ. ಇನ್ನು ತುಂಬ ಇದೆ ಸ್ಟೋ ತವ್ರ ಮನೆ ಸ್ಟೋರಿ ಹೇಳ್ಬೇಕಂದ್ರೆ ನನಗೆ ಒಂದು ದಿನ ಆದ್ರೂ ಆಗೋದಿಲ್ಲ, ಅಷ್ಟೊಂದಿರುತ್ತೆ. ಅದ್ರಾಗೆ ಸ್ವಲ್ಪ ಸ್ವಲ್ಪ ಮೇಯ್ನ್ ಮೇಯ್ನ್ ಏನೇನು ಬರ್ತೈತೆ ಈಗ ಅಲ್ಲಲ್ಲಿ ಪರಿಸ್ಥಿತಿ ಸಂದರ್ಭ ಅದನ್ನಷ್ಟೇ ಹೇಳ್ಕೊಂಡು ಹೋಗಿದ್ದೀನಿ. ಇನ್ನು ನಮ್ಮ ಅಪ್ಪಾರ್ದು ನಮ್ಮ ಅಕ್ಕಾರ್ದು ಏನು ಸ್ಟೋರಿ ಇಲ್ಲ. ಈಗ ಬೇರೆ ದೇವಸ್ಥಾನಕ್ಕೆ ಬಂದಿದ್ವಿ, ಅಲ್ಲೊಂದು ಪೂಜೆ ಎಲ್ಲ ಮಾಡಿಸ್ಕೊಂಡು ಸ್ವಲ್ಪ ನಾನು ಅಂದ್ಕೊಂಡಿದ್ದೆ ಎಲ್ಲ ಇಲ್ಲಿ ನನ್ನ ಮಕ್ಕಳನ್ನ ಕರ್ಕೊಂಡು ಬರ್ತೀನಿ ಅಂತ, ಅದಕ್ಕೋಸ್ಕರ ಬಂದಿದ್ದೆ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. Thank you.